Hi ಗುರುಗಳೇ, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ SANCHARI Jatayu. ನನ್ನ ಹಿಂದಿನ ವೀಡಿಯೋಸ್ಗಳನ್ನ ನೀವೆಲ್ಲ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, ಕಮೆಂಟ್ಸ್ ಕೂಡ ಮಾಡಿದ್ದೀರಾ. Thank you so much. ಇವತ್ತು ಬಂದಿದ್ದ ಉದ್ದೇಶ ಏನಂದರೆ, ಗಣೇಶ ಚತುರ್ಥಿ ಹತ್ರ ಬರ್ತಾ ಇದೆ, ಅದಕ್ಕೆ ಕೆಲವೊಂದು ಸ್ಪೆಷಲ್ ವೀಡಿಯೋಸ್ಗಳನ್ನ ನಿಮಗೆ ಕೊಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಂದಿದ್ದೇನೆ. ಭಾರತದಾದ್ಯಂತ ಕೋಟ್ಯಾಂತರ ಹಿಂದೂ ಭಕ್ತರು ಆಚರಿಸುವಂತಹ ಅತ್ಯಂತ ದೊಡ್ಡ ಹಬ್ಬ ಗಣೇಶ ಚತುರ್ಥಿ. ಗಣೇಶ ಮೂರ್ತಿಯನ್ನು ಇಟ್ಟು ಅದನ್ನು ಪೂಜೆ ಸಲ್ಲಿಸಿ, ಒಂದಷ್ಟು ದಿನ ಅದಕ್ಕೆ ಭಕ್ತಿ ಭಾವಗಳಿಂದ ಪೂಜೆ ಸಲ್ಲಿಸಿ ಅದನ್ನು ತಗೊಂಡು ಹೋಗಿ ನೀರಲ್ಲಿ ವಿಸರ್ಜಿಸ್ತಾರೆ. ಸೊ ಇದು ಆಗಿನ ಕಾಲದಿಂದ ನಡ್ಕೊಂಡು ಬಂದಿರುವಂತಹ ಪ್ರತೀತಿ. ತುಂಬ ಜನ ಅದನ್ನು ಫಾಲೋ ಮಾಡಿಕೊಂಡು ಬರ್ತಾ ಇದ್ದಾರೆ, ಪೂಜಿಸ್ತಾ ಇದ್ದಾರೆ. ಗಣೇಶ ವಿಘ್ನ ವಿನಾಶಕ ಹೆಂಗೆ ಬಂದ? ಅದಕ್ಕೆ ಇತಿಹಾಸವಾಗಿಯೂ ಪೌರಾಣಿಕವಾಗಿಯೂ ತುಂಬ ಕಥೆಗಳನ್ನ ಹೇಳ್ತಾರೆ. ಪೌರಾಣಿಕ ಅಂತ ಬಂದರೆ, ಪಾರ್ವತಿ ದೇವಿ ಸ್ನಾನ ಮಾಡೋಕ್ಕೆ ಹೋದಾಗ ಅವರ ಚರ್ಮವನ್ನು ನೇಯ್ದು ಚರ್ಮದಿಂದ ಶ್ರೀಗಂಧವನ್ನು ಮಿಕ್ಸ್ ಮಾಡಿ ಒಂದು ಹುಡುಗನನ್ನು ತಯಾರು ಮಾಡ್ತಾರಂತೆ ಕಾವಲಿಗೋಸ್ಕರ. ಪಾರ್ವತಿ ದೇವಿ ಸ್ನಾನ ಮಾಡೋಕ್ಕೆ ಹೋಗ್ತಾರೆ, ಹುಡುಗ ಈಚೆ ಕಡೆ ನಿಂತಿರ್ತಾನೆ ಕಾವಲಾಗಿ. ಅವರ ಪೂಜ್ಯ ಭಾವದಿಂದ ಅಮ್ಮ ಅಂತ ಕರೀತಾ ಇರ್ತಾನೆ ಅವನು. ಸೊ ಸ್ನಾನ ಮಾಡಬೇಕಾದ್ರೆ ಅದೇ ಟೈಮ್ಗೆ ಶಿವ ಎಂಟ್ರಿ ಕೊಡ್ತಾರೆ. ಶಿವ ಎಂಟ್ರಿ ಕೊಟ್ಬಿಟ್ಟು ಕೇಳ್ತಾರೆ, ನಾನು ಹೊರಗಡೆ ಹೋಗಬೇಕು ಅಂತ. ಇವನು ಬಿಡೋದಿಲ್ಲ, ಯಾಕಂದರೆ ಅಮ್ಮ ಸ್ನಾನ ಮಾಡ್ತಾ ಇದ್ದಾರೆ, ಹೆಂಗೆ ಬಿಡ್ತಾನೆ, ಪರಪುರುಷ ಅಂತ ತಿಳ್ಕೊಂಡಿರ್ತಾನೆ, ಬಿಡೋದಕ್ಕಾಗಲ್ಲ, ನಾನು ಬಿಡೋದಿಲ್ಲ ಅಂತ. ಸೊ ಇವ್ರಿಗೆ ತುಂಬ ಕೋಪ ಬರುತ್ತೆ, ಎಲ್ಲ ಇವನು ಇವನು ಯಾರು ಇವನು, ನನ್ನ ಹೆಂಡ್ತಿನ ನನ್ನ ಹೆಂಡ್ತಿ ನಾನು ನೋಡೋದಕ್ಕೆ ಹೋಗೋದಕ್ಕೆ ಇನ್ನು ಯಾವುದೋ ಹುಡುಗ ಬಂದುಬಿಟ್ಟು ಬೇಡ ಅಂತ ಇದ್ದಾನಲ್ಲ, ಸರಿ ಅಂತಂದ್ಬಿಟ್ಟು ತುಂಬ ಹಂಗೆ ವಾದ ವಿವಾದ ನಡೆಯುತ್ತೆ, ಜಗಳ ನಡೆಯುತ್ತೆ. ಸರಿ ಇನ್ನೇನು ಕೇಳ್ತಾರ ಶಿವಪ್ಪ, ಅವ್ರ ಕೈಲಿ ತ್ರಿಶೂಲ ಇರುತ್ತೆ, ತೆಗೆದ್ಬಿಟ್ಟು ಒಂದು ಬಿಡ್ತಾರೆ. ಪಾಪ ಹುಡುಗ ಹೋಗ್ಬಿಟ್ಟು ಬಿಡ್ತಾನೆ, ಅವ್ರ ತಲೆ ಹೋಗ್ಬಿಟ್ಟಿರುತ್ತೆ. ಪಾರ್ವತಿ ದೇವಿಗೆ ಹುಡುಗ ಕಿರ್ಚಿ ಸೌಂಡ್ ಕೇಳಿಸುತ್ತೆ. ಸೊ ಏನಾಯಿತು ಏನಾಯಿತು ಅಂತ ಗಾಬರಿಯಿಂದ ಹೊರಗಡೆ ಬರ್ತಾರೆ. ಹುಡುಗನ ತಲೆ ಪೀಸ್ ಪೀಸ್ ಆಗ್ತಾ ಇರುತ್ತೆ, ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಬಿದ್ದಿರುತ್ತೆ. ಸೊ ಏನಾಯಿತು ಅಂತ ಗಂಡನ ಕೇಳಿದಾಗ ಗಂಡ ವಿಚಾರಿಸ್ತಾನೆ, ಈ ಥರ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಗಂಡ ಹೇಳ್ತಾನೆ, ನಾನು ನಿನ್ನ ನೋಡಬೇಕು ಅಂತ ಅಂದ್ಕೊಂಡೆ, ಯಾವ ಹುಡುಗ ಬಿಡಲಿಲ್ಲ, ಸೊ ನನಗೂ ಕೋಪ ಬಂತು, ಸಾಯಿಸ್ದೆ. ಸೊ ಇವರು ಫುಲ್ಲು ಶಾಕ್ ಆಗ್ತಾರೆ. ಫುಲ್ಲು ಶಾಕ್ ಆಗಿ ಏನು ರಂಪ ರಾಧಂತ ಮಾಡ್ತಾರೆ, ನನಗೆ ಆ ಹುಡುಗ ಬೇಕು, ನನ್ನ ಮಗನ ಥರ ಅವನು, ನನ್ನ ಹುಡುಗ ಬೇಕೇ ಬೇಕು ಅಂತ ಅಂತ ಮಾಡ್ತಾರೆ. ಇನ್ನೇನು ಮಾಡೋದು, ಶಿವ ಅವ್ರ ಬಂಟನ ಕರೀತಾರೆ. ಬಂಟನ ಕರೆದುಬಿಟ್ಟು, ಈ ಹುಡುಗನ ನಾನು ಸಾಯಿಸ್ಬಿಟ್ಟಿದ್ದೀನಿ, ಅವನ ತಲೆ ಎಲ್ಲೋ ಮಿಸ್ ಆಗಿದೆ, ಕಾಣಿಸ್ತಾ ಇಲ್ಲ. ಸೊ ನೀವು ಹೋಗಿ ಹೊರಗಡೆ ಹೋಗಿ ಎಲ್ಲಿ ದಕ್ಷಿಣಕ್ಕೆ ಮುಖ ಹಾಕಿ ಯಾರು ಸಿಗ್ತಾರೆ, ಯಾರ್ದು ಪ್ರಾಣಿ ಮನ್ಗಿರುತ್ತೆ ಆ ತಲೆಯನ್ನು ಕಡ್ಕೊಂಡು ಬನ್ನಿ ಅಂತ ಅಪ್ಪಣೆ ಕೊಡ್ತಾರೆ. ನಂದಿ ಮತ್ತು ಬಸವನಿಗೆ ಹೋಗ್ತಾರೆ. ಯಾವುದೋ ಒಂದು ಆನೆ ಅವಾಗ ತಾನೇ ಊಟ ಮಾಡಿ ಮನ್ಗಿರುತ್ತೆ, ದಕ್ಷಿಣಕ್ಕೆ ತಲೆ ಹಾಕೊಂಡು ಮನ್ಗಿಬಿಟ್ಟಿರುತ್ತೆ ಪಾಪ, ಅದಕ್ಕೇನು ಗೊತ್ತು ಬರ್ತಾರೆ ಅಂತ. ಸೊ ಇವರು ನಂದಿ ನೋಡ್ತಾರೆ, ಅಲ್ಲೊಂದು ಆನೆ ಕಾಣಿಸ್ತಾ ಇರುತ್ತೆ. ಆನೆ ಪರವಾಗಿಲ್ಲ, ಶಿವ ಬೇರೆ ಹೇಳಿದ್ದಾರೆ, ಸುಮ್ಮನೆ ಹೋದರೆ ಬಿಡ್ತಾರಾ ಅಂತ ಅಂದ್ಬಿಟ್ಟು ತಲೆನ ಕಟ್ ಮಾಡಿ ತಗೊಂಡೋಗ್ತಾರೆ. ತಗೊಂಡೋಗಿ ಶಿವನಿಗೆ ಕೊಡ್ತಾರೆ. ಪಾರ್ವತಿ ದೇವಿ ಫುಲ್ ಶಾಕು, ಇವನ್ ಬಾಡಿಗೆ ಈ ಆನೆ ತಲೆ ತಂದ್ಬಿಟ್ಟು ಇಟ್ಟರೆ ಹೆಂಗಿರುತ್ತೆ ಹೇಳಿ. ಸೊ ಇನ್ನೇನು ಮಾಡೋದು, ಟೈಮ್ ಬೇರೆ ಹೋಗ್ತಾ ಇದೆ, ಸೊ ಬೇರೆ ಆಪ್ಷನ್ ಸಿಗ್ತಾ ಇರಲಿಲ್ಲ. ಸರಿ ಅಂತಂದ್ಬಿಟ್ಟು ದೇಹಕ್ಕೆ ಜೀವನ ಕೂಡ ಕೊಡ್ತಾರೆ. ಆವಾಗ ಉಡ್ಕೊಂಡವನೇ ಗಣೇಶ. ಸೊ ವಿನಾಯಕ, ವಿಘ್ನ ವಿನಾಶಕ. ಈ ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೊಂಡಿದ್ದಂಥ ಹಿಂದೂಗಳು, ಎಸ್ಪೆಷಲಿ ಮರಾಠಿಗರು, ಮರಾಠಿಗರಲ್ಲಿ ಅತ್ಯಂತ ದೊಡ್ಡ ದೊರೆ ಶಿವಾಜಿ ಮಹಾರಾಜ್ ಹಿಂದುತ್ವವನ್ನು ಮತ್ತೆ ಸ್ಥಾಪನೆಗೊಳಿಸಿದವನು. ಆಮೇಲಿಂದ ಬರ್ತಾ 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 ಎಲ್ಲೋ ಈ ಪೂಜೆಗಳು ಎಲ್ಲ ಮನೆಯಲ್ಲಿ ಮಾತ್ರ ಸೀಮಿತ ಆಗಿರುತ್ತೆ, ಇನ್ನೂ ಕೂಡ ಹೊರಗಡೆ ಬಂದಿರಲ್ಲ, ಪಬ್ಲಿಕ್ಕಿಗೆ ಬಂದಿರಲ್ಲ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು. ಬ್ರಿಟಿಷರ ಆ ಕಾಲದಲ್ಲಿ ಸ್ವತಂತ್ರ ಸಂಗ್ರಾಮ ನಡೀತಾ ಇರುತ್ತೆ. ಬ್ರಿಟಿಷರು ಆವಾಗ ಒಂದು ಕಾನೂನು ತರ್ತಾರೆ, ಎಲ್ಲೂ ಗುಂಪು ಸೇರಬಾರ್ದು, ಎಲ್ಲಿ ಯಾವ ಜನಗಳು ಕೂಡ ಗುಂಪು ಸೇರಬಾರ್ದು, ಗುಂಪು ಸೇರಿದ್ರೆ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಪ್ರಚಾರಗಳು ನಡೀತಾ ಹೋಗುತ್ತೆ, ಸೊ ಇನ್ನೂ ಸ್ವತಂತ್ರ ಸಂಗ್ರಾಮಕ್ಕೆ ನಾಂದಿ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಒಂದು ಕಾನೂನು ತರ್ತಾರೆ, ಯಾರು ಕೂಡ ಗುಂಪಲ್ಲಿ ಸೇರಬಾರ್ದು, ಜನಗಳು ಮಾತಾಡ್ಕೋಬಾರ್ದು ಅಂತ. ಆಗಿನ ಕಾಲದ ಹೀರೋ, ನಮ್ಮ ಹೀರೋ ಬಾಲಗಂಗಾಧರ ತಿಲಕ್, ಹೆಂಗಾದ್ರೂ ಮಾಡಿ ಜನಗಳಿಗೆ ಸ್ವತಂತ್ರ ಹೋರಾಟದ ಅರಿವನ್ನು ಮೂಡಿಸ್ಬೇಕು ಅಂತ ಅಂದ್ಬಿಟ್ಟು ಸೊ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಅವ್ರಿಗೆ ಹೊಳೆದಿದ್ರೆ ಈ ವಿನಾಯಕನ ಪೂಜೆ, ಗಣಪತಿ ಮೂರ್ತಿಯನ್ನು ಇಟ್ಟು ಪಬ್ಲಿಕಲ್ಲಿ ಇಟ್ಟು ಮೆರವಣಿಗೆ ಮಾಡಿ ಗುಂಪನ್ನು ಸೇರಿಸೋದು. ಸೊ ಇದೇ ಥರ ಬೀದಿ ಬೀದಿಯಲ್ಲೂ ಕೂಡ ವಿನಾಯಕನ ಪ್ರತಿಮೆಯನ್ನು ತರ್ತಾರೆ, ಇಡ್ತಾರೆ, ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಜನಗಳೆಲ್ಲ ಸೇರೋಕೆ ಸ್ಟಾರ್ಟ್ ಮಾಡ್ತಾರೆ. ಮಧ್ಯದಲ್ಲಿ ಅವರ ಒಂದು ಏನು ಪಾಂಪ್ಲೆಟ್ಸ್ಗಳನ್ನ ಮಾಡಿರ್ತಾರೆ ಅದು ಹಂಚೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸ್ವತಂತ್ರ ಹೋರಾಟದ ಬಗ್ಗೆ ಕಿವಿಗೆ ಕಿವಿಗೆ ಅದನ್ನು ಪ್ರಚಾರನ ಮಾಡ್ಕೊಂಡು ಹೋಗ್ತಾರೆ. ಅದು ದೊಡ್ಡದಾಗ್ತಾ ಹೋಗುತ್ತೆ. ಬೀದಿ ಬೀದಿಯಲ್ಲೂ ಕೂಡ ಗಣೇಶನ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡುವಂಥದ್ದು ವಾಡಿಕೆ ಆಗ್ತಾ ಬರುತ್ತೆ. ಸೊ ಆವಾಗ ಸ್ಟಾರ್ಟ್ ಆಗಿದ್ದು ಇವಾಗಲೂ ಕೂಡ ಕ್ರೇಜ್ ಹಾಗೆ ಬರ್ತಾ ಇದೆ. ಅದರಲ್ಲೂ ಚಿಕ್ಕ ಮಕ್ಕಳು ಅಂತೂ ತುಂಬ ಕ್ರೇಜ್, ಗಣೇಶ ಗಣೇಶನ ಮೂರ್ತಿ ಅಂತಂದರೆ ತುಂಬ ಕ್ರೇಜ್ ಇರುತ್ತೆ. ಸೊ ಇವಾಗೆಲ್ಲೋ ಆ ಗಣೇಶನ ಮೂರ್ತಿಗಳ ಕೊರತೆ ಅಂದರೆ ಮಾಲಿನ್ಯಕ್ಕೆ ಒಳಗಾಗ್ತಾ ಇದೆ. ಸೊ ಬರ್ತಾ ಬರ್ತಾ ಪ್ಯೂರ್ ಮಣ್ಣಿನಿಂದ ಆಗದಂಥದ್ದು, ಮಟ್ಟಿಯಲ್ಲಿ ಮಾಡುವಂಥದ್ದು, ಮಣ್ಣಿನಲ್ಲಿ ಆಗ್ತಾ ಇದ್ದಂಥದ್ದು ಬರ್ತಾ ಬರ್ತಾ ಕಲುಷಿತಗೊಳ್ತಾ ಇದೆ, ಮಾಲಿನ್ಯನೂ ಕೂಡ ಮಾಡ್ತಾ ಇದೆ ಪ್ರಕೃತಿಯನ್ನು. So north India side Bombay Ganapati ಅನ್ನೋದು ತುಂಬ ಫೇಮಸ್ಸು. ಸೊ ಮುಂಬೈ ಗಣಪತಿ ಅಂದರೆ ಅದರ ಒಂದು ಕದರೇ ಬೇರೆ ಇರುತ್ತೆ. ಅಂತ ಅಂಥ ಗಣಪತಿಗಳು ಅಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ಏನು ಮಾಡ್ತಾ ಇದ್ದಾರೆ, ಇಲ್ಲೇ ಗಣಪತಿಗಳನ್ನು ಮಾಡ್ತಾ ಇದ್ದಾರೆ, ಬಾಂಬೆ ಸ್ಟೈಲ್ ಗಣಪತಿಗಳು. ಸೊ ಬಾಂಬೆ ಸ್ಟೈಲ್ ಗಣಪತಿಗಳು ಅದೇ ಕ್ವಾಲಿಟಿಯಲ್ಲಿ ಅದೇ ಶೈಲಿನಲ್ಲಿ ಮಣ್ಣಿನಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಆ ಜಾಗಕ್ಕೆ, ಅಂತಹ ಒಂದು ಜಾಗಕ್ಕೆ ನಾನಿವತ್ತು ಬಂದಿದ್ದೀನಿ. ಇದು ಇರೋದು marasandra, Doddaballapura ಎಂಟು ಕಿಲೋಮೀಟ್ರ್ ದೂರ ಆಗುತ್ತೆ, ಬ್ಯಾಂಗ್ಳೂರಿಂದ ಇಪ್ಪತ್ತ ಮೂರು ಕಿಲೋಮೀಟ್ರ್ ಆಗುತ್ತೆ. ಮಾರಸಂದ್ರದಲ್ಲಿ ಒಂದು ಗಣಪತಿ ಮಾಡುವಂತಹ ಜಾಗ ಇದು. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೊಬ್ಬ ವ್ಯಕ್ತಿ ಚಿಕ್ಕ ವಯಸ್ಸಿಂದನೂ ಕೂಡ ಗಣಪತಿಯನ್ನು ಇಟ್ಕೊಂಡು ಗಣಪತಿಯನ್ನು ಪ್ರತಿಮೆಗಳನ್ನ ಮಾಡಿಕೊಂಡು ಅದನ್ನು ಡಿಸ್ಟ್ರಿಬ್ಯೂಷನ್ನ ನಾ ಕರ್ನಾಟಕದಿಂದ ಒಂದು ಊರಿಂದ ಸ್ಟಾರ್ಟ್ ಮಾಡಿದ್ದು, ಹಳ್ಳಿಯಿಂದ ಸ್ಟಾರ್ಟ್ ಮಾಡಿದ್ದು, ಇವಾಗ ಎಂಟೈರ್ ಭಾರತದಾದ್ಯಂತ ಅಂದರೆ ಔಟ್ ಆಫ್ ಕರ್ನಾಟಕ ಸಿಟೀಸ್ಗಳಿಗೂ ಕೂಡ, ಔಟ್ ಆಫ್ ಕರ್ನಾಟಕ ರಾಜ್ಯಗಳಿಗೂ ಕೂಡ ಅದನ್ನು ಸಪ್ಲೈ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೆಂಗಿದೆ ಅಂತಂದರೆ ಗಣಪತಿಗಳು ನೀವು ನೋಡಿದ್ರೆ ಕಳೆದೋಗ್ತೀರ. ಆ ಸ್ಟೋನ್ ವರ್ಕ್ ಇರ್ಬೋದು, ಆ ಕ್ವಾಲಿಟಿ ಇರ್ಬೋದು, ಫಿನಿಶಿಂಗ್ ಇರ್ಬೋದು, ಎ ಒನ್ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಸೊ ಇವಾಗ ಬರ್ತಾ ಇರೋ ಗಣಪತಿಗಳು ತುಂಬ ಮಾಲಿನ್ಯಕ್ಕೆ ಒಳಗಾಗ್ತಾ ಇದೆ. ತುಂಬ ಪೇಂಟ್, ಔಟ್ ಆಫ್ ಪೇಂಟ್ಸ್ಗಳು, ನ್ಯಾಚುರಲ್ ಕಲರ್ನ ಯೂಸ್ ಮಾಡ್ತಾನೆ ಬೇರೆ ಬೇರೆ ಕಲರ್ಗಳನ್ನ ಮಾಡಿಕೊಂಡು ತುಂಬ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ. ಅದರಲ್ಲಿ ಇದಕ್ಕೆ ಬಂದರೆ ಸೊ ತುಂಬ ನೀಟಾಗಿ ಮೇಂಟೈನ್ ಆಗಿ ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಗಣಪತಿಗಳನ್ನ ನೋಡಿದ್ರಂತೂ ನೀವಂತೂ ಕಳೆದೋಗ್ತೀರ. ಹಾಗಾದರೆ ಬನ್ನಿ, ಮತ್ತೇನು ತಡ, ಹೋಗಿ ನೋಡೋಣ ಬನ್ನಿ. ಹರಳುಗಳು ನೋಡ್ರಿ, ಇದು ಯಾವ ಮಟ್ಟಿಗೆ ಡಿಸೈನ್ ಮಾಡಿದ್ದಾರೆ. ಈ ಸೊಂಡ್ಲುಗಳಿಗೆ ಅಲಂಕಾರಗಳು, ಆ ಪೇಟದ ವರ್ಚಸ್ಸು, ಆ ಹರಳುಗಳು ಜೋಡಿಸಿರೋದು ಹೆಂಗಿದೆ ಅಂತಂದರೆ ಡಿಫ್ರೆಂಟ್ ಡಿಟ್ಟೋ ಒರಿಜಿನಲ್ ಕಿರೀಟ ಥರನೇ ಕಾಣಿಸುತ್ತಿದ್ದು. ನಿಂತಿರೋ ಗಣೇಶ ಅನಿಸುತ್ತೆ, ಬಾಲ ಗಣೇಶ ಥರ ಇದೆ. ಇದು ಮೇಲೆ ನವಿಲ್ಗಿರಿನೇ ಹಾಕ್ಬಿಟ್ಟಿದ್ದಾರೆ ಒರಿಜಿನಲ್. ಆ ಲುಕ್ ನೋಡಿ, ಎಂತೆಂಥ ಡಿಸೈನ್ಸ್ಗಳು, ಆರ್ಟಿಸ್ಟ್ಗಂತೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇದು ಅಷ್ಟೇ ಧೋತಿ ಹಾಕಿದ್ದಾರೆ. ಇದು ತುಂಬ ಫೇಮಸ್ ಬರ್ತಾ ಇರುವಂಥ ಗಣೇಶ ಅಂತ ಇದು. ಏನೋ ಹೇಳಿದ್ರು ಅವರು ಸರ್.
ನನ್ನ ಹೆಸರು ನಾಗೇಶ್ ಅಂತ, ಯಲಹಂಕ doddaballapura main ರೋಡಲ್ಲಿ ಇರೋದು. Sri Vinayaka clay arts ಅನ್ನೋದು ನಮ್ಮ ಕಾರ್ಖಾನೆ ಹೆಸರು. ನನ್ನ ಮೊಬೈಲ್ ನಂಬರ್ ಬಂದು nine six two zero eight two six four six three. ಇನ್ನೊಂದು number triple eight four six nine eight six one zero. ಇದೆಲ್ಲ ನಮ್ಮ ತಂದೆ ತಾಯಂದ್ರು ಮಾಡ್ತಿದ್ರು. ಅದಾದ್ಮೇಲೆ ನಮ್ಮ ಅಣ್ಣಂದಿರು
ನಮ್ಮದು ವೃತ್ತಿ ಜೀವನ ಬಂದು ಕುಂಬಾರಿಕೆ. ಕುಂಬಾರಿಕೆ ನಾವು ದೊಡ್ಡವರಾಗಷ್ಟರಲ್ಲಿ ಕುಂಬಾರಿಕೆ ಎಲ್ಲ ನಿಂತೇನೆ ಹೋಯ್ತು. ಹಂಗಾಗಿ ಮಣ್ಣಲ್ಲಿ ಏನು ಮಾಡ್ಬೋದು ಅಂದರೆ ಗಣಪತಿ ಮಾಡ್ಬೋದು ಅಂತ ಆಯಿತು. ನಾವು ಇದ್ರ ಮೇಲೆ ಅದು ಕಂಟಿನ್ಯೂ ಮಾಡಿ ಗಣಪತಿ ಮಾಡಿ ಇದ್ರ ಮೇಲೇ ಅವಲಂಬನೆ ಹಾಕ್ಕೊಂಡು ನಮ್ಮ ಜೀವನ ಸಾಗಿಸ್ತಾ ಇದ್ದೀವಿ ಈಗ.
ಅದರಲ್ಲಿ ಈಗ ನನ್ನ ಮಕ್ಕಳೇನೆ ಎಲ್ಲ ಮಾಡ್ತಾರೆ. ನನ್ನ ಇಬ್ಬರು ಗಂಡು ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಅವ್ರ ಸ್ನೇಹಿತರು ಎಲ್ಲ ಸೇರಿ ಕೆಲಸ ಮಾಡ್ತಾರೆ. ಮುಂಬೈನ ಕೆಲವರು ಆನೆಸ್ಟಾಗಿ ಕೆಲಸ ಮಾಡೋಂಥವ್ರು ಮಾಡ್ತಿದ್ದಾರೆ. ಅವರು ನಮ್ಮ ಜೊತೆ ನಮ್ಮ ಜೊತೆ ದಿನ ಪ್ರತಿದಿನ ಎರಡು ಗಂಟೆವರೆಗೂ ಕೆಲಸ ಮಾಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತಾರೆ, ಮತ್ತೆ ನಮ್ಮ ಜೊತೆ ಕೆಲಸಕ್ಕೆ ತೊಡಗ್ತಾರೆ ನಮ್ಮ ಜೊತೆ. ಮುಂಚೆ ಎಲ್ಲ ನಾವು ಬೇರೆ ಶೈಲಿಯ ಗಣಪತಿನ ಇಡ್ತಾ ಇದ್ವಿ. ಆ ಗಣಪತಿ ಅಂದ್ರೆ ನಮ್ಮ ಕರ್ನಾಟಕ ಮೈಸೂರು ಮಾಡೆಲ್ ಮತ್ತು ಅಥವಾ ತಮಿಳ್ನಾಡು ಮಾಡೆಲ್ ಅಂತೀವಿ. ಈಗಲೂ ಕೆಲವು ಗಣಪತಿ ಇದೆ, ಕೆಲವು ಪೇಪರ್ ಗಣಪತಿ ಎಲ್ಲ ಅದೇ ಮಾಡೆಲಲ್ಲೇ ಬರ್ತಾ ಇದೆ. ಬಟ್ ಜನಕ್ಕೆ ಈಗೆಲ್ಲ ಏನಾಗಿದೆ, ಮುಂಬೈ ಮಾಡೆಲ್ ಮುಂಬೈ ಮಾಡೆಲ್ ಅಂತ ಮಹಾರಾಷ್ಟ್ರ ಮಾಡೆಲ್ನ ಬಹಳ ಇಷ್ಟಪಡ್ತಾರೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಗಣಪತಿ ಉತ್ಸವನೂ ಕೂಡ ಅಷ್ಟೇ, ಆ, ಗಣಪತಿ ಮಾಡೋದನ್ನು ಅಷ್ಟೇನೆ, ಆಕಾರನೂ ಅಷ್ಟೇನೆ, ಆ, ಬಹಳ ವಿಭಿನ್ನವಾಗಿರ್ತದೆ. ಅಂದ್ರೆ ಅದು ಈಗಿನ ಜನರೇಷನ್ ಅಂದ್ರೆ ನಮ್ಮ ಸ್ಟೇಟ್ ನಮ್ಮ ಕರ್ನಾಟಕದ ಜನರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಹಂಗಾಗಿ ಎಲ್ಲರೂ ಆ ಕಡೆ ಗಮನ ಹರಿಸ್ತಾ ಇದ್ದಾರೆ. ಅಂದ್ರೆ ಮುಂಬೈ ಗಣಪತಿಯ ಕಡೆ ಗಮನ ಹರಿಸ್ತಾರೆ. ಹಂಗಾಗಿ ನಾವು ಕೂಡ ಮಾಡ್ಲೇಬೇಕು, ವಿಧಿ ಇಲ್ಲ. ಇಲ್ಲಾಂದ್ರೆ ಗ- ಗಣಪತಿ ಇಷ್ಟ ಆಗಲ್ಲ ನಮ್ಮ ಜನಕ್ಕೆ. ಈಗಲೂ ಕೂಡ ಕೆಲವರೆಲ್ಲ ಹಳೆ ಮಾದರಿಲೇ ಮಾಡ್ತಿದ್ದಾರೆ ಕೆಲಸನ. ಅಂದ್ರೆ ಹಳೆ ಮಾದರಿ ಗಣಪತಿಗಳನ್ನೇ ಮಾಡ್ತಾರೆ. ಆದ್ರೆ ಅವ್ರಿಗೆಲ್ಲ ಬೇಡಿಕೆ ಕಡಿಮೆ, ನನಗೆ ಗೊತ್ತಿದೆ. ಅಂದ್ರೆ ನಾವು ಸುಮಾರು ಜನಕ್ಕೆ ಗೊತ್ತು, ಹಳೆ ಮಾದರಿ ಗಣಪತಿನ ಇಷ್ಟಪಡ್ತಿಲ್ಲ ಜನ. ಹಂಗಾಗಿ ನಾವು ಮುಂಬೈ ಮಾಡೆಲ್ಗೆ ನಾವು ಹೋಗ್ಲೇಬೇಕಾಯ್ತು. ಹಂಗಾಗಿ ಈಗ ಕಂಟಿನ್ಯೂಸ್ ಆಗಿ ಮುಂಬೈ ಮಾಡಲ್ಲೇ, ನಮ್ಮ ಹತ್ರ ನಾರ್ಮಲ್ ಮಾಡೆಲ್ಸ್ ಇಲ್ಲೇ ಇಲ್ಲ, ಎಲ್ಲ ಮುಂಬೈ ಮಾಡಲ್ಲೇ ಇದೆ. ಮುಂಬೈನ ಕೆಲವು ಆರ್ಟಿಸ್ಟ್ಗಳನ್ನ ಸಂಪರ್ಕ ಮಾಡಿದ್ವಿ, ಅವ್ರನ್ನ ಇಲ್ಲಿ ಕರೆಸಿ ಮುಂಬೈ ಮಾದರಿಯ ಗಣಪತಿಗಳನ್ನು ಮಾಡಿಸ್ತಿದೀವಿ.
शाही बोलते हैं।
ರಾಜಶಾಹಿ.
हाँ, मतलब कोई भी जब जिस टाइम ये पूरा फर्नीचर रहता है नीचे, उस टाइम उसको राजेशाही बोलते हैं।
ಓಕೆ. ಫರ್ನಿಚರ್ ಐತೋ ರಾಜಶಾಹಿ.
राजेशाही मतलब पोजीशन रहता है उसका राजा की तरह।
ಹಾಂ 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 ಹಾಂ
हाँ, ऐसा रहता है। उसके हिसाब से ये सब मॉडल बम्बई मॉडल से बनाया है, बम्बई पैटर्न में।
ಓಕೆ.
और ये पूरा मट्टी का है। हाँ, मनु गणेशा, मणि गणेशा ऐसे बोलते हैं इधर हमको।
eco friendly ಕಾ ಕಂಪ್ಲೀಟ್ ಈಕೋ ಫ್ರೆಂಡ್ಲಿ ಕಾ.
हाँ, इको फ्रेंडली सब, eco friendly सब।
ಒಂದು ಆರು ತಿಂಗಳ ಮುಂಚೆ ಬಂದ್ರು, ಆರು ತಿಂಗಳಿಂದ ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಕರ್ನಾಟಕದ ಕ್ಲೈಮೇಟ್ ಅಂದ್ರೆ ಬಹಳ ಇಷ್ಟ. ಹಂಗಾಗಿ ಇಲ್ಲಿ ಚೆನ್ನಾಗಿ ಬಂದ್ರೆ, ಈ ಮುಂಬೈನವ್ರು ಸಾಮಾನ್ಯವಾಗಿ ಬಂದ್ರೆ ನಮ್ಮ ಬೆಂಗಳೂರು ವಾತಾವರಣ, ಕರ್ನಾಟಕದ ವಾತಾವರಣ, ಯಾವುದೇ ವಾತಾವರಣ ಆದ್ರೂ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾರೆ. ಹಂಗಾಗಿ ನಮ್ಮ ಜೊತೆ ಎಲ್ಲ ಬಹಳ ವಿಶ್ವಾಸದಿಂದ, ಬಹಳ ನಂಬಿಕೆಯಿಂದ ಕೆಲಸ ಮಾಡ್ತಿದ್ದಾರೆ. ಇನ್ನೇನು ಈ ವರ್ಷದ ಕೆಲಸ ಮುಗಿತಾ ಬಂದು ಇನ್ನೊಂದು ಐದಾರು ದಿನ ಕಳೆದ್ರೆ ಹಬ್ಬನೇ ಮುಗಿಯತ್ತೆ. ಅವ್ರು ಹೇಳ್ತಾರೆ ಇನ್ನೊಂದು ಹದಿನೈದು ದಿನ ಕಳೆದು ಮತ್ತೆ ನಿಮ್ಮ ಹತ್ರ ಕೆಲಸ ಕಂಟಿನ್ಯೂ ಮಾಡ್ತೀವಣ್ಣ, ಇಲ್ಲೇ ಮಾಡ್ತೀವಿ, ಇಲ್ಲೇ ಉಳ್ಕೋತೀವಿ ಅನ್ನೋಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಇಲ್ಲ ಅವ್ರಿಗೂ ನಮ್ಮ ನಮ್ಮ ಕರ್ನಾಟಕದ ಜನ ಮತ್ತೆ ಕರ್ನಾಟಕದ ವಾತಾವರಣ ಬಹಳ ಇಷ್ಟ ಆಗತ್ತೆ. ಇವರೇ ಅಲ್ಲ, ನಾನು ಸುಮಾರು ನಾನು ಇಪ್ಪತ್ತೈದು ವರ್ಷ ವೃತ್ತಿ ಜೀವನದಲ್ಲಿ ಆ, ಮುಂಬೈನ ಮಹಾರಾಷ್ಟ್ರ ಮತ್ತೆ ಮುಂಬೈನ ಜನ ಬಂದ್ರೆ, ಕೆಲಸಗಾರರು ಬಂದ್ರೆ ಆ, ತುಂಬಾ ಚೆನ್ನಾಗಿ ಹೋಗ್ಕೊ ಹೊಂದ್ಕೊಂಡ್ಬಿಡ್ತಾರೆ ಈ ಕಡೆ ಬಂದ್ರೆ. ಹೌದು, ಅಲ್ಲ ಮಣ್ಣಿಂದ, ಇದು ಮಣ್ಣಿಂದ ಗಣಪತಿಗೆನೆ ಕ್ಲಾತ್ ವರ್ಕ್, ಸ್ಟೋನ್ ವರ್ಕ್ ಮಾಡಿದ್ರೆ ಈ ತರ ಫಿನಿಶಿಂಗ್ ಬರುತ್ತೆ. ಬಟ್ ತುಂಬಾ ರಿಸ್ಕ್ ಇದೆ, ಮಣ್ಣಿಂದ ಮಾಡೋದು ಅಷ್ಟು ಸುಲಭ ಅಲ್ಲ. ಪಿ ಒ ಪಿದನ್ನ ಒಂದು ಗಣಪತಿ, ಪಿ ಒ ಪಿ ಗಣಪತಿ ಹತ್ತು ಮಾಡೋದ್ರಲ್ಲಿ ಮಣ್ಣಿನ ಗಣಪತಿ ಒಂದೇ ಗಣಪತಿ ಆಗೋದು. ಮಣ್ಣಿನ ಗಣಪತಿ ಒಂದು ಮಾಡೋಷ್ಟು ಟೈಮಲ್ಲಿ ಪಿ ಒ ಪಿ ಹತ್ತು ಗಣಪತಿ ಮಾಡ್ಬೋದು, ಅಷ್ಟು ವ್ಯತ್ಯಾಸ ಇದೆ. ಮತ್ತೆ ಪಿ ಒ ಪಿ ಮಣ್ಣಿಂದು ಮತ್ತೆ ಬ್ರೇಕ್ ಆಗೋ ಚಾನ್ಸಸ್ ಇದೆ. ಬಹಳ ಹುಷಾರಾಗಿ ತಗೊಂಡೋಗ್ಬೇಕು, ಬಹಳ ಕೇರ್ಫುಲ್ ಆಗಿ ಸಾಗಿಸ್ಬೇಕು. ಈಗಲೂ ಕೂಡ ಪಿ ಒ ಪಿಗೆನೆ ಬೇಡಿಕೆ ಇರೋದು. ಕಾರಣ ಏನು ಅಂದ್ರೆ ಪಾಪ ಅವ್ರಿಗೆ ಈಗ ಮಣ್ಣಿಂದ ಒಂದು ಸಣ್ಣ ಬೆಳ್ಳು ಸ್ವಲ್ಪ ಟಚ್ ಆಗಿ ಮುರಿದೋಯ್ತು ಅಂದ್ರೆ ಅವ್ರಿಗೆ ಬಹಳ ಫೀಲ್ ಆಗುತ್ತೆ, ಅಯ್ಯೋ ಗಣಪತಿ ಭಿನ್ನ ಆಯ್ತು. ಅದೊಂದು ನಂಬಿಕೆ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಭಿನ್ನ ಆಗಿರೋ ಮೂರ್ತಿಗೆ ಪೂಜೆ ಮಾಡಬಾರ್ದು ಅಂತ. ಆ ನಂಬಿಕೆ ಇಟ್ಕೊಂಡು ಪಾಪ ಏನ್ ಮಾಡ್ತಾರೆ, ಕೈಯೋ ಕಾಲೋ ಡ್ಯಾಮೇಜ್ ಆಯ್ತು ಅಂದ್ರೆ ಸೊಂಡ್ಲು ಸಾಮಾನ್ಯವಾಗಿ ಮುರಿಯೋದು ಕೈಗಳು ಮತ್ತೆ ಸೊಂಡಿಲು, ಕಾಲು ಸಾಮಾನ್ಯವಾಗಿ ಏನ್ ಪ್ರಾಬ್ಲಮ್ ಆಗಲ್ಲ. ಈ ತರದ್ ಏನಾದ್ರು ಭಿನ್ನ ಆಗೋಯ್ತು ಅಂದ್ರೆ ಪಾಪ ಬಹಳ ಫೀಲ್ ಮಾಡ್ಕೋತಾರೆ. ಇದು ಕಡಿಮೆ ಅಂದ್ರೆ ನೋಡಿ ಒಂದ್ ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಗಣಪತಿ ಆಗುತ್ತೆ. ಅಂದ್ರೆ ಅದು ಇನ್ವೆಸ್ಟ್ಮೆಂಟ್ ಒಟ್ಟಾರೆ ಒಂದು ಅರವತ್ತರಿಂದ ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ, ಅದು ಬೆಲೆ ಇದೆ. ಅಂತ ಗಣಪತಿನ ತಗೊಂಡೋಗಿ ಅವ್ರಿಗೆ ಸೊಂಡ್ಲೋ ಕೈಯೋ ಎಲ್ಲಾರು ಡ್ಯಾಮೇಜ್ ಆಗ್ಬಿಡ್ತು, ಮುರ್ಕೋಬಿಡ್ತು ಅಂತಂದ್ರೆ ಅವ್ರಿಗೆ ಬಹಳ ಬೇಜಾರಾಗುತ್ತೆ. ಆ ಗಣಪತಿನ ಕೂರ್ಸೋ ಕೂರ್ಸಕ್ಕೂ ಕೂರ್ಸೋ ಮನ್ಸು ಬರಲ್ಲ ಅವ್ರಿಗೆ. ಏನ್ ಮಾಡ್ತಾರೆ, ತಗೊಂಡೋಗಿ ನೀರಲ್ಲಿ ಡೈರೆಕ್ಟ್ ಆಗಿ ವಿಸರ್ಜನೆ ಮಾಡ್ಬಿಟ್ಟು ಬೇರೆ ಯಾವ್ದೋ ಗಣಪತಿ ತಗೊಂಡ್ಬರ್ತಾರೆ. ಹಂಗಾಗಿ ಪಿ ಒ ಪಿ ಗಣಪತಿನ ತುಂಬಾ ಇಷ್ಟಪಡ್ತಾರೆ. ಕಾರಣ ಏನಂದ್ರೆ ಮಣ್ಣಿನ ಫಿನಿಶಿಂಗ್ ಬರುತ್ತೆ, ಬಟ್ ಮಣ್ಣಿಂದ ಬೆಲೆ ಜಾಸ್ತಿ ಆಗತ್ತೆ, ಮತ್ತೆ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಣ್ಣಿಂದ ಮಾಡೋದು ಪರಿಶ್ರಮ ತುಂಬಾ ಜಾಸ್ತಿ ಇದೆ. ಹೇಳಿದ್ನಲ್ಲ, ಒಂದು ಗಣಪತಿ ಹತ್ತು ಗಣಪತಿ. ಹಂಗಾಗಿ ಆ ಎಲ್ರು ಪಿ ಒ ಪಿನೂ ಇಷ್ಟಪಡ್ತಾರೆ. ಈಗ್ಲೂ ಪಿ ಒ ಪಿ ಗಣಪತಿ ಕೂರ್ಸೋಂಥ ಜನ ಇದ್ದಾರೆ, ಪಿ ಒ ಪಿ ಗಣಪತಿನ ಇಷ್ಟಪಡೋಂಥವ್ರು ಇದ್ದಾರೆ. ಬಟ್ ಆದ್ರೆ ಈಗ ಆಲ್ರೆಡಿ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅದ್ರ ಬಗ್ಗೆ ಗಮನ ಹರಿಸಿ ಈ ವಾರ ಈ ಬಾರಿ ಅಂತೂ ಕೊನೆ ಬಾರಿಗಿಂತ ಬಹಳ ಸ್ಟ್ರಿಕ್ಟ್ ಆಗಿ ಈ ಸರಿ ಆ ಇದನ್ನ ನಿಯಂತ್ರಣ ಮಾಡಕ್ ಹೊರಟಿದ್ದಾರೆ. ಅದೆಲ್ಲ ಸ್ವಾಗತಾರ್ಹನೇ, ಒಳ್ಳೆ ಕೆಲಸನೇ. ಬಟ್ ಸಂಪೂರ್ಣವಾಗಾದ್ರೆ ನಮಗೂ ಖುಷಿನೇ, ನಮಗೂ ಸಂತೋಷನೇ ಆಗತ್ತೆ. ನನ್ಗೆ ಗೊತ್ತಿರಂಗೆ ಈ ವರ್ಷದಲ್ಲಿ ಅವರ ಎಫರ್ಟ್ ಬಹಳ ಇದೆ. ಪೊಲ್ಯೂಷನ್ ಬೋರ್ಡ್ ಮತ್ತೆ ಸರ್ಕಾರದ ಎಲ್ಲ ಎಫರ್ಟ್ ಬಹಳ ಸ್ಟ್ರಾಂಗ್ ಆಗಿದೆ, ಬೆಟರ್ ಅನ್ಸ್ತದೆ. ನೆಕ್ಸ್ಟ್ ಇಯರ್ ಇಷ್ಟು ಇಷ್ಟು ಈ ಈ ವರ್ಷ ಇರೋಷ್ಟು ಪಿ ಒ ಪಿ ಗಣಪತಿನೂ ನಮಗೆ ಕಾಣಕ್ ಸಿಗಲ್ಲ ಅಂತ ಅನಿಸ್ತದೆ. ನಮ್ಮ ಹತ್ರ ಈ ವರ್ಷ ಎರಡಡಿ ಗಣಪತಿಯಿಂದ ಹಿಡಿದು ಎರಡಡಿ ನಮ್ಮ ಹತ್ರ ಎರಡೂವರೆ ಸಾವಿರ ಇದೆ. ಎರಡಡಿ ಗಣಪತಿಯಿಂದ ಹಿಡಿದು ಹತ್ತಡಿ ಗಣಪತಿವರೆಗೂ ನಾವು ಮಾಡ್ತಿದ್ದೀವಿ.
ಕಾಸ್ಟ್ ವೈಸ್ ಹೋದ್ರೆ.
ಹತ್ತಡಿ ಗಣಪತಿ ಬಂದ್ರೆ ನಮ್ಮ ಹತ್ರ ಎಂಬತ್ತು ಸಾವಿರ ಇದೆ. ಈ ಭಕ್ತ ಪ್ರಹ್ಲಾದ ನರಸಿಂಹ ಕಾನ್ಸೆಪ್ಟ್ ಹೆಂಗ್ ಬಂತು ಅಂತಂದ್ರೆ, ಯಲಹಂಕದ ಹುಡುಗರು ಬಂದರು, ನಮ್ಗೆ ರೆಗ್ಯುಲರ್ ಕಸ್ಟಮರ್ ಅವರು ಪಾಪ, ಯಾವಾಗ ಪ್ರತಿ ವರ್ಷ ನಮ್ಮ ಹತ್ರನೇ ಗಣಪತಿ ಪರ್ಚೇಸ್ ಮಾಡ್ತಾರೆ. ಆ ಹುಡುಗರು ಬಂದು ಒಂದು ಫೋಟೋ ಫೋಟೋ ತಗೊಂಬಂದ್ರು, ಅಂಕಲ್ ಈ ತರ ಗಣಪತಿ ಬೇಕು ಅಂದ್ರೆ. ನಾನ್ ನಕ್ಕೆ, ಇದೇನ್ ಚೆನ್ನಾಗಿದೆ ಈ ತರ ಇದೆ ಗಣಪತಿ ಅಂತ. ಅಂದ್ರೆ ಅದ್ರಲ್ಲಿರೋದು ನರಸಿಂಹ, ಅದ್ರ ಕೆಳಗಡೆ ಭಕ್ತ ಪ್ರಹ್ಲಾದ. ಆಕ್ಚುಲಿ ಅಂದ್ರೆ ಒರಿಜಿನಲ್ ಫೇಸ್ ಭಕ್ತ ಪ್ರಹ್ಲಾದನೇ ಇರೋದು. ಅವ್ರು ಹೇಳಿದ್ರು, ಅಂಕಲ್ ಈ ಭಕ್ತ ಪ್ರಹ್ಲಾದನ ಜಾಗದಲ್ಲಿ ಗಣಪತಿ ಕೂರಿಸಿ ನರಸಿಂಹನ ಕಾಮನ್ ಮಾಡಿ ಅಂತ. ನಾವು ಒಂಥರ ಉದಾಸೀನವಾಗೇನೆ ಅದನ್ನ ಪ್ರಯತ್ನ ಪಟ್ವಿ. ಬಟ್ ಮಾಡಿದ್ರೆ ಆರ್ಟಿಸ್ಟ್ ಹತ್ರ ಎಲ್ಲಿ ಮಾಡಿಸ್ದೆ ಬಹಳ ಚೆನ್ನಾಗ್ ಬಂತು. ಇದಾದ್ಮೇಲೆ ಅದು ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಹುಡುಗರು ಅಪ್ಲೋಡ್ ಮಾಡಿದ್ರು. ಅದಾದ್ಮೇಲೆ ಜನ ತುಂಬಾ ಇಷ್ಟಪಟ್ರು, ತುಂಬಾ ಬೇಡಿಕೆ ಬಂತು. ಮಿ ಕಡಿಮೆ ಅಂದ್ರೂ ಕೂಡ ಇಪ್ಪತ್ತು ಘಟಕ ಇಪ್ಪತ್ತು ಕಸ್ಟಮರ್ ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು. ಬಟ್ ಅದಾದ್ಮೇಲೆ ಅದೇ ಯಲಹಂಕದೊಂದು ಹುಡುಗರು ಕೊಟ್ಟಿದ್ರಿಂದ ನಾನು ಇಲ್ಲಿ ಕರ್ನಾಟಕದಲ್ಲಿ ಬೇರೆ ಯಾರಿಗೂ ಕೊಡ್ಲಿಲ್ಲ.
ಕೊಡೋದು ಬೇಡ ಅನ್ಸಿತ್ತು ನನಗೆ. ಯಾಕೆಂದ್ರೆ ಅವ್ರು ಬೇರೆ ಏನೋ ಒಂಥರ ಇದರಲ್ಲಿ ಪಾಪ ಅವರು ಬಹಳ ಇಷ್ಟಪಟ್ಟು ಅದನ್ನ ಮಾಡಿಸಿದ್ರು. ಇನ್ಸ್ಟಾಗ್ರಾಮಲ್ಲಿ ನೋಡಿದವ್ರು ಸುಮಾರು ಜನ ಕಾಲ್ ಮಾಡಿ ಕೇಳಿದ್ರು, ನಮ್ಗೊಂದು ಬೇಕು ಸರ್, ನಮ್ಗೊಂದು ಬೇಕು ಮಾಡ್ಕೊಡಿ ಅಂತ. ಬಟ್ ನಾನು ಯಾರಿಗೂ ಅವಕಾಶ ಕೊಡಲಿಲ್ಲ. ಕೊಡಲಿಲ್ಲ ಅನ್ನೋದಕ್ಕೂ ಇನ್ನೊಂದು ಏನಂದ್ರೆ ಅದು ಪೂರ್ತಿ ಹ್ಯಾಂಡ್ ಮೇಡ್. ಅದೊಂದು ಮಾಡಬೇಕು ಅಂದ್ರೆ ಕಡಿಮೆ ಅಂದ್ರೆ ಮೂರು ದಿನ ತಗೊಳುತ್ತೆ. ಹಂಗಾಗಿ ನನಗೆ ಅದನ್ನ ಮಾಡೋ ಬದಲು ಒಂದು ಐದು ಗಣಪತಿ ಎಕ್ಸ್ಟ್ರಾ ಆಗುತ್ತೆ. ಕಾಮನ್ ಆಗಿರೋ ಗಣಪತಿ, ಈ ನರಸಿಂಹ ಪ್ರಹ್ಲಾದನ ಗಣಪತಿ ಮಾಡೋಕ್ಕೂ ನಾರ್ಮಲ್ ಆಗಿರೋ ಗಣಪತಿ ಮಾಡೋಕ್ಕೂ ಮೂರು ದಿನದಲ್ಲಿ ಒಂದು, ಇದು ಮೂರು ದಿನ ಹಿಡಿದ್ರೆ ಮೂರು ದಿನಕ್ಕೆ ಐದು ಗಣಪತಿ ಆಗುತ್ತೆ ಮಾಮೂಲಿ ಗಣಪತಿ. ಹಂಗಾಗಿ ನಾನು ಅದನ್ನ ಒಪ್ಕೊಂಡು ಇರ್ಲಿಲ್ಲ. ಅದಾದ್ಮೇಲೆ ಆಂಧ್ರದ ತಿರುಪತಿಯಿಂದ ಒಬ್ರು ಬಂದರು, ಒಂದು ಗಣಪತಿ ಬೇಕಂತ. ನಾನು ತಿರುಪತಿ ಆಗಿದ್ರಿಂದ, ಆಂಧ್ರದ ಆಗಿದ್ರಿಂದ ದೂರದಿಂದ ಬಂದಿದ್ದಾರೆ ಅಂತೇಳಿ ಅವ್ರಿಗೊಂದು ಮಾತು ಕೊಟ್ಬಿಟ್ಟೆ. ಅದಾದ್ಮೇಲೆ ತಮಿಳ್ನಾಡವರು ಬಂದು ಬಂದ್ರು, ಅಂಬೂರ್ ಅಂತ. ಆ ಊರ್ನವರು ಅದೇ ತರ ರಿಕ್ವೆಸ್ಟ್ ಮಾಡಿದ್ರು. ಹಂಗಾಗಿ ಅವ್ರಿಗೂ ಕೂಡ ಮಾತು ಕೊಟ್ಟು ಮೂರು ಗಣಪತಿ ಮಾಡಿದ್ದೀನಿ. ಮೂರು ಗಣಪತಿನೂ ಮೂರು ಸ್ಟೇಟ್ಗೆ ಹೋಗ್ತಾ ಇದೆ ಈಗ. ಇದಾದ ನಂತರ ನಮ್ಮ ಹತ್ರ ವಿಶೇಷವಾಗಿ ಅಂದ್ರೆ ಈ ವರ್ಷದಲ್ಲಿ ಬಜರಂಗಿ ಗಣಪತಿ ಅಂತ ಮಾಡಿದೀವಿ. ಹನುಮ ಹನುಮಾನ್ ಮಾದರಿ ಇದೆ, ಅದು ಹನ್ನೊಂದು ಅಡಿ ಗಣಪತಿ ಇದೆ. ಅದು ಇಲ್ಲೇ ಅದು ನಮ್ಮ ಸ್ಥಳೀಯರಾದಂತ ಬೆಟಲ್ಸೂರ್ನ ದುಷ್ಯಂತನ ಹುಡುಗ ಫೋಟೋ ತಗೊಂಬಂದ, ಅಂಕಲ್ ಈ ತರ ಗಣಪತಿ ಬೇಕು ನಮ್ಗೆ, ಮಾಡ್ಕೊಳಕ್ ಸಾಧ್ಯನಾ ಅಂತ. ನಾವ್ ಯೋಚನೆ ಮಾಡಿದ್ವಿ, ಇಷ್ಟು ದೊಡ್ಡ ಗಣಪತಿನ ಮಣ್ಣಲ್ಲಿ ಹೆಂಗ್ ಮಾಡೋದು ಅಂತ. ನಮ್ಮ ಆರ್ಟಿಸ್ಟನ್ ಕೇಳಿದೆ, ಮಾಡ್ಬೋದಣ್ಣ ಇದನ್ನ ಅಂತ. ನಾನು ಅದಾದ್ಮೇಲೆ ಏನು ಅಂತ ಯಾವ ಸಿಸ್ಟಮ್ ಅಲ್ಲಿ ಮಾಡ್ಬೇಕು ಅಂತ ಕೇಳಿದ್ರೆ, ಅದಕ್ಕೆ ಆಯ್ತಾ ಒಟ್ಟಾರೆ ಒಂದು ಮುನ್ನೂರು ಕೆಜಿ ಕಬ್ಬಣ ಯೂಸ್ ಮಾಡಿದೀವಿ. ಯಾಕೆಂದ್ರೆ ಮಣ್ಣಿಂದಲ್ವಾ ಡ್ಯಾಮೇಜ್ ಆಗ್ಬಾರ್ದು. ಹಂಗಾಗಿ ಒಂದು ಮುನ್ನೂರು ಕೆಜಿ ಕಬ್ಬಣ ಬಳಸಿ ಅದನ್ನ ಮಾಡಿದೀವಿ. ಇನ್ನೇನದು ಪೇಂಟಿಂಗ್ ಶುರು ಮಾಡಬೇಕು. ಬಹಳ ಚೆನ್ನಾಗಿ ಬಂದಿದೆ. ಇಲ್ಲ, ಅದು ಕಡಿಮೆ ಅಂದ್ರೂ ಒಂದು ಒಂದೂವರೆ ಟನ್ ಟೋಟಲ್ ಆಗಿ ಅದು ಒಟ್ಟಾರೆ ಮುನ್ನೂರು ಕೆಜಿ ಕಬ್ಬಣ ಸೇರಿ ಒಂದೂವರೆ ಟನ್ ಬರುತ್ತೆ, ಸಾವಿರದ ಐನೂರು ಕೆಜಿ ಬರುತ್ತೆ. ಅದು ಕ್ರೇನೇ ಬಳಸ್ಬೇಕಾಗತ್ತೆ. ಎತ್ತಿಡುವಾಗ್ಲೂ ಕ್ರೇನೆ, ಮತ್ತೆ ನೀರಿಗೆ ವಿಸರ್ಜನೆ ಮಾಡುವಾಗೂ ಕೂಡ ಕ್ರೇನೇನೆ. ಅದನ್ನ ಮಣ್ಣೆಲ್ಲ ಕರಗಿದಾದ್ಮೇಲೆ ಕಬ್ಬಣ ವಾಪಸ್ ತೆಗೆದ್ರು ಕೂಡ ಮುನ್ನೂರು ಕೆಜಿ ಕಬ್ಬಣ ವಾಪಸ್ ಸಿಗತ್ತೆ. ಆ ಗಣಪತಿ ನಾವೇ ಮಾಡಿಸಿದ್ದು, ನಾನೇ ಡಿಸೈನಿಂಗ್ ಮಾಡಿ, ಅಂದ್ರೆ ಈ ತರ ಮಾಡೆಲ್ ಬೇಕು ಅಂತ ಹೇಳಿದೆ, ಫೋಟೋ ತೋರಿಸಿದೆ, ಹಂಗಾಗಿನೇ ಆರ್ಟಿಸ್ಟ್ ಮಾಡಿದ್ರು. ಅದು ತುಂಬಾ ಚೆನ್ನಾಗಿದೆ. ಹೌದು, ಅಲ್ಲ ಈಗೆಲ್ಲಾನು ಬರೀ ನಮ್ಮ ಆಗೆಲ್ಲ ನನ್ ನಮ್ ನಾವು ಚಿಕ್ಕ ಚಿಕ್ಕ ಹುಡುಗರು ಇರುವಾಗ ನಮ್ಮ ಬೆಂಗಳೂರು, ನಮ್ಮ ಹಳ್ಳಿ ಸುತ್ತಮುತ್ತ ಹಳ್ಳಿಗಳಿಗೆ ಅಷ್ಟೇ ಕೊಡ್ತಾ ಇದೀವಿ ಗಣಪತಿ. ಬಟ್ ಈಗ ಬೇರೆ ಸ್ಟೇಟ್ಗಳಿಗೆ ಸಹ ಹೋಗ್ತಾ ಇದೆ. ಹೈದರಾಬಾದ್ಗೆ ಹೋಗ್ತಾ ಇದೆ, ಆ ತಿರುಪತಿಗೆ ಹೋಗ್ತಾ ಇದೆ, ಮತ್ತೆ ಹೊಸೂರ್ಗೆ ಹೋಗ್ತಾ ಇದೆ, ತಮಿಳ್ನಾಡು ಹೊಸೂರು, ಮತ್ತೆ ಅಂಬೂರ್ಗಂತ ಹೋಗ್ತಾ ಇದೆ. ಸುಮಾರು ಗಣಪತಿಗಳು ಮೈಸೂರು, ಮಂಡ್ಯ, ಮಳವಳ್ಳಿ, ನಮ್ಮ ಬೆಂಗಳೂರು ಸರೌಂಡಿಂಗ್ ಎಲ್ಲ ಹೋಗ್ತಾ ಇದೆ. ಔಟ್ ಆಫ್ ಕರ್ನಾಟಕ ಅದೇ ಇಲ್ಲಿ ಮೂರು ಎರಡು ಸ್ಟೇಟ್ಗೆ ಹೋಗ್ತಾ ಇದೆ. ಆಂಧ್ರ, ಅದೇ ತಿರುಪತಿ ಹೋಗ್ತಾ ಇದೆ, ಮತ್ತೆ ಇದು ಹೈದರಾಬಾದ್ಗೆ ಒಂದು ಕೊಡ್ತಾ ಇದೀವಿ. ಅದು ಬಿಟ್ಟರೆ ತಮಿಳ್ನಾಡು ರಾಮೇಶ್ವರಗೆ ಒಂದು ಕೊಟ್ಟಿದೀವಿ. ಹತ್ತಡಿ ಗಣಪತಿ ರಾಮೇಶ್ವರಗೆ.
ಅಲ್ಲ, ಫಸ್ಟ್ ಆಫ್ ಆಲ್ ನಮ್ಗೆ ಗಣಪತಿ ಮಾಡ್ತಿರೋದೇ ನಮ್ಗೊಂದು ಖುಷಿ ವಿಚಾರ. ಅಂದ್ರೆ ಈ ಟೈಮಲ್ಲಿ ಮಾತ್ರನೇ ಸ್ವಲ್ಪ ನಮ್ಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಬೇಡಿಕೆ ಜಾಸ್ತಿ ಇರ್ತದೆ, ಆ ಬೇಡಿಕೆಗೆ ಅನುಸಾರವಾಗಿ ನಾವು ಗಣಪತಿ ಕೊಡಕ್ಕಾಗಲ್ಲ, ಟೈಮ್ ಸರಿಯಾಗಿ ಗಣಪತಿ ಕೊಡಕ್ಕಾಗಲ್ಲ. ನೋಡಿ, ಈ ಬಾರಿ ನಮ್ಮ ಹತ್ರ ಕೆಲಸಗಾರರು ಹೇಳಿದೆ ನಿಮ್ಗೆ ಆಗ್ಲೇನೆ, ಒಂದ್ ಅರ್ಧ ಜನ, ಒಂದು ಹತ್ತು ಜನ ಹೆಚ್ಚು ಕ- ಸುಮಾರು ಒಂದು ಒಂದು ಒಂದೂವರೆ ತಿಂಗಳಾಯ್ತು, ಸಡನ್ ಆಗಿ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರು. ಈಗ ಆ ಹೊರೆ ಪೂರ್ತಿ ನಮ್ಮ ಮೇಲೆ ಬಿದ್ದಿದೆ. ಕಸ್ಟಮರ್ ಏನ್ ಹೇಳ್ತಾರೆ, ನಾವು ಗಣಪತಿ ಬುಕ್ ಮಾಡಿ ಒಂದೂವರೆ ತಿಂಗಳಾಯ್ತು, ನಮ್ಗೆ ಈಗ ನೀವು ಇನ್ನೂ ರೆಡಿ ಇಲ್ಲ ಅಂತೀರಾ ಅಂತ. ಬಟ್ ಈ ತರ ಆಗೋಗ್ಬಿಟ್ರೆ, ಕೆಲ್ಸಗಾರರು ಕೈ ಕೊಟ್ಬಿಟ್ರೆ ಎಷ್ಟು ಅಂತ ಮಾಡಕ್ಕಾಗತ್ತೆ? ಒಬ್ಬರ ಒಬ್ಬರ ಕೆಲ್ಸನ ಇಬ್ಬರ ಕೆಲ್ಸನ ಒಬ್ಬರು ಮಾಡ್ಬೋದು, ಹತ್ತು ಜನದ ಕೆಲ್ಸನ ಒಬ್ಬರು ಮಾಡಕ್ಕಾಗಲ್ಲ. ಏನೋ ಪ್ರಯತ್ನ ಪಟ್ರೆ ಒಬ್ಬರು ಇಬ್ಬರ ಕೆಲ್ಸನ ಒಬ್ಬರು ಮಾಡ್ಬೋದು, ಏನೋ ಸ್ವಲ್ಪ ಓವರ್ ಟೈಮ್ ಮಾಡಿದ್ರೆ. ಈಗ ಹತ್ತು ಜನ ಸಡನ್ ಆಗಿ ಹೊರಟ್ಬಿಟ್ರೆ, ಹೇಳ್ದೆ ಕೇಳ್ದೆ ಹೋಗ್ಬಿಟ್ಟಿದ್ದಾರೆ. ಅಂತವ್ರನ್ನೆಲ್ಲ ನಿಭಾಯಿಸ್ಕೊಂಡು ಈಗ ನಾವೇ ಮಾಡ್ತಾ ಇದೀವಿ. ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅಲ್ಲ, ಅವ್ರಿಗೆ ಯಾರಿಗ ಸಮಸ್ಯೆ ಆಗಬಾರ್ದು. ಕೆಲವರು ವಯಸ್ಸಾದವ್ರು ಇರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ, ಸೌಂಡ್ ಎಫೆಕ್ಟ್ ಎಲ್ಲ ಮಾಡಿರ್ತಾರಲ್ಲ, ಅವ್ರಿಗೆಲ್ಲ ಸಮಸ್ಯೆ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ನಿಬಂಧನೆಗಳನ್ನ ತಂದಿರ್ತಾರೆ. ಬಟ್ ಅದರ ಕೆಲವು ನಿಬಂಧನೆಗಳನ್ನ ತೆಗಿಬೋದು ಅಂತ ನಮಗನಿಸ್ತದೆ. ಎಷ್ಟು ಲಿಮಿಟ್ ಅಂದರೆ ಎಷ್ಟು ನೀ ಸೀಮಿತವಾಗಿರ್ತಂಥ ನಿಬಂಧನೆಗಳನ್ನ ಹಾಕಿದ್ರೆ ಒಳ್ಳೇದು. ತುಂಬ ಅತಿಯಾಗಿ ನಿಬಂಧನೆಗಳನ್ನ ಹಾಕ್ಬಿಟ್ರೆ ಗಣಪತಿ ಕೂರ್ಸೋಂಥವ್ರಿಗೆ ಎಷ್ಟೋ ಜನಕ್ಕೆ ಅದನ್ನು ಕೂರಿಸ್ಬೇಕು ಅಂತ ಅನ್ಸೋದೇ ಇಲ್ಲ. ಇಷ್ಟೊಂದೆಲ್ಲ ನಿಬಂಧನೆಗಳು, ಇಷ್ಟೊಂದು ಕಂಡೀಷನ್ಸ್ ನಮ್ಗೆ ಹಾಕ್ಬಿಟ್ರೆ ನಾವು ಹೆಂಗೆ ಕೂರ್ಸೋದು, ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೆ ಹೆಂಗೆ ಮಾಡ್ಬಿಡೋದು ಅನ್ನೋ ಭಯ ಇರುತ್ತೆ. ಹಂಗಾಗಿ ಯಾರು ಮುಂದೆ ಹೋಗಲ್ಲ. ಈಗ ಈ ಈ ರೀತಿ ಭಯ ಪಟ್ಕೊಂಡು ಮುಂದೆ ಮುಂದೆ ಗಣಪತಿ ಕೂರ್ಸೋರು ತುಂಬ ಕಡಿಮೆ ಆಗುತ್ತೆ. ಹಂಗಾಗಿ ಹಿಂದುತ್ವನೂ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಹಿಂದೂ ಧರ್ಮದ ಮೇಲೆ ಇರೋ
ನಂಬಿಕೆ.
ಇದನ್ನ ಏನು ನಂಬಿಕೆ, ಈ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಂದಂಗೆ ಆಗತ್ತೆ. ಅಂದಾಗಿ ಕ್ರಮೇಣ ನಿಲ್ಲಿಸ್ತಾ ಹೋಗ್ತಾರೆ. ಈಗಲೂ ಕೂಡ ಇರೋದು ಶ್ರೀ ಶ್ರೀರಾಮನವಮಿ ಮಾಡ್ತಾರೆ ಮತ್ತು ಗಣೇಶೋತ್ಸವ. ಮುಖ್ಯವಾಗಿ ಇರೋದು ಯುವಕರಿಗೆ ಮತ್ತು ಹಿಂದುತ್ವ ಮುಂದುವರಿಬೇಕು ಅಂತಂದರೆ ಇರೋದು ಗಣೇಶೋತ್ಸವನೇ. ಆ ಗಣೇಶೋತ್ಸವನೇ ಯುವಕರು, ಅದು ಅದರಲ್ಲೂ ಜಾಸ್ತಿ ಹೆಚ್ಚಿನ ಜನ ಯುವಕರನ್ನೇ ಗಣೇಶೋತ್ಸವ ಮಾಡೋದು, ಭಾಗವಹಿಸೋದು ಮತ್ತು ಕಾರ್ಯಕ್ರಮ ಆಯೋಜಿಸೋದು, ಇದನ್ನೆಲ್ಲ ನಿಭಾಯಿಸೋಂಥವ್ರು ಎಲ್ಲ ಯುವಕರೇನೆ, ಯುವ ಪೀಳಿಗೆನೇ. ಅವ್ರ ಮುಖಾಂತರನೇ ನಮ್ಮ ದೇಶದಲ್ಲಿ ಹಿಂದುತ್ವನೂ ಬೆಳಿಬೇಕು. ಹಂಗಾಗಿ ಸರ್ಕಾರ ಕೂಡ ಅವ್ರ ಹಿಂದುತ್ವಕ್ಕೆ ಮತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ.
ಹಾಯ್, ನೋಡಿದ್ರಲ್ಲ ಗಣಪತಿ ಮೂರ್ತಿಗಳನ್ನ ಹೆಂಗೆ ಮಾಡ್ತಾರೆ, ಅದು ಆರ್ಟಿಫಿಷಿಯಲ್ ಡಿಸೈನಿಂಗ್ ಹೆಂಗಿರುತ್ತೆ, ಧೋತಿಗಳನ್ನ ಹೆಂಗೆ ಉಡಿಸ್ತಾರೆ. ಈ ಥರ ಮೂರ್ತಿಗಳು ನಿಮಗೂ ಬೇಕು ಅಂತಂದರೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಇಂತಹ ಮೂರ್ತಿಗಳನ್ನ ತಗೋಬೋದು. ದಯವಿಟ್ಟು ನ್ಯಾಚುರಲ್ ಆಗಿ ಮಾಡಿರುವಂತಹ ಗಣಪತಿಗಳನ್ನ ಯೂಸ್ ಮಾಡಿ. ಸೊ ಅದನ್ನೇ ಪೂಜಿಸಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಎಪಿಸೋಡ್ ನಿಮ್ಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮುಂದಿನ ಎಪಿಸೋಡ್ಸ್ಗಳಲ್ಲಿ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಗಣೇಶ ಹಬ್ಬದ ಶುಭಾಶಯಗಳು. Thank you so much. Bye.